ಎಲ್ಲ ನನ್ನ ಸಹೋದರರಿಗೆ ಹ್ಯಾಪಿ ರಕ್ಷಾಬಂಧನ್ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ, ಅಂದರೆ ನಾನು ಮಾರ್ಕೆಟ್ಗೆ ಹೋಗಿದ್ದೆ. ಅಲ್ಲಿ ಮಾರ್ಕೆಟ್ ಒಳಗೆ ಹೆಂಗೆಲ್ಲ ರೇಟ್ ಇದಾವೆ ನಮ್ಮ ಧಾರವಾಡದೊಳಗೆ ಅಂತ ಹೇಳಿ ರಾಖಿದು ಇವತ್ತು ಕಂಪ್ಲೀಟ್ ವಿಡಿಯೋ ಅದ. ತಪ್ಪಲಾರ್ದಂಗೆ ಫುಲ್ ವಿಡಿಯೋನ ನೋಡ್ರಿ, ಪ್ರೋತ್ಸಾಹ ಕೊಡ್ರಿ. ಸಂಡೇದ ಮಕ್ಕಳದಂತೂ ರಜೆ ಐತಿ, ಹಾಗಾಗಿ ನನ್ನ ಮಗನೂ ಕರ್ಕೊಂಡು ಹೋಗಿದ್ದೆ ಮಾರ್ಕೆಟ್ಗೆ. ಸೊ ಇಲ್ಲಿ ಏನೇನೆಲ್ಲ ರೇಟ್ ಇದಾವ ರಕ್ಷಾಬಂಧನ್ದ ಅಂತ ಹೇಳಿ ನೋಡೋಣಂತ. ಹಂಗಿದ್ರೆ ಬರ್ರಿ, ತಡ ಮಾಡೋದು ಬೇಡ, ನನ್ನ ಲಾಗನ್ನು ಸ್ಟಾರ್ಟ್ ಮಾಡೋಣ, ಹೋಗೋಣಂತ ಬರ್ರಿ. ಬಸ್ಸಿಗೆ ರೆಡಿಯಾಗಿ ನಾನಂತೂ ಹೊಸೊಬ್ರಿದ್ರೆ ಹೋಗಿ ಲಗುನ ಫಸ್ಟ್ ನೀವು ಹೋಗಿ ಸಬ್ಸ್ಕ್ರೈಬ್ ಮಾಡಿ ಬರ್ರಿಪ್ಪ. ಹಂಗೆ ಬಸ್ ಸ್ಟ್ಯಾಂಡಿಗೆ ಹೊಂಟೇನಿ, ಈಗ ಇನ್ನೂ ಬಸ್ ಬಂದಿಲ್ಲ. ಸೊ ಅಲ್ಲಿವರೆಗೂ ವಾಕ್ ಮಾಡ್ಕೊತ ಹೋಗ್ಬೇಕು. ಭಾಳ ದೂರ ಏನಿಲ್ಲ ನಮ್ಮ ಮನೆಯಿಂದ ಬಸ್ ಸ್ಟ್ಯಾಂಡ್. ಭಾಳ ಅಂದ್ರೆ ಒಂದು ಏನಂದ್ರೆ ಒಂದು ನೂರು ಮೀಟ್ರ್, ಒಂದು ನೂರು ಕಿಲೋಮೀಟ್ರ್ ಅಲ್ಲ, ನೂರು ಮೀಟ್ರ್ ಹೆಜ್ಜೆ ಒಳಗೆ ಬಸ್ ಸ್ಟ್ಯಾಂಡ್ ಬಂದುಬಿಡ್ತದೆ.
ಆಯ್ ಮಾಡ, ಆಯ್ ಮಾಡ, ಆಯ್.
ಅದು ಬರಲಿ ಬರ್ರಿ, ಇವತ್ತು ರಕ್ಷಾಬಂಧನ ವೀಡಿಯೋನ ಸ್ಟಾರ್ಟ್ ಮಾಡೋಣ, ತಪ್ಪಲಾರ್ದಂಗೆ
ನೀನ ಬಾತ್ ಇದು ಬಾತ್.
ಅಲ್ಲಿವರೆಗೂ ಮತ್ ಬಸ್ ತರ ಹೋಗಕ್ಕೇನ?
ನೋಡ್ರಿ. ಬಸ್ಸಿಗೆ ಹೊಂಟ್ಬಿಟ್ಟು ನನ್ನ ಮಗಂಗೆ ಭಾಳ ಅಂದ್ರೆ ಭಾಳ ಖುಷಿ. ನಾನು ಬ್ಯಾಡಪ್ಪ ಬರೋದು, ನಾನು ಒಬ್ಬಕ್ಕೆ ಹೋಗಿ ರಾಖಿ ತೊಗೊಂಡು ಬರ್ತೀನಂದ್ರೆ ನನಗೆ ಇದು ಬೇಕು ಅದು ಬೇಕು ಅಂತ ಹೇಳಬೇಕಲ್ಲ. ಹಾಗಾಗಿ ಓಡೋಡಿ ಬಂದ. ನಾನು ನೋಡ್ರಲ್ಲ ಆಗಲೇ ಕೈಯಾಗ ಹಿಡ್ಕೊಂಡು ಕೂತಾನ, ನನಗೆ ಇದು ಕೊಡಿಸು ಇದು ಕೊಡಿಸು ಅಂತ ಹೇಳಿ. ಫಸ್ಟ್ ಒಂದೇನಂದ್ರೆ ನೋಡೋಣ ಅಂತ ಹೆಂಗೆ ಹೆಂಗೆ ಅದಾವ, ಎಷ್ಟು ಚಂದ ಚಂದ ಡಿಸೈನ್ ಅದಾವ ಇವೆಲ್ಲ. ರೇಟ್ ಸ್ಟೋನ್ ಮೇಲೆ ಪರ್ಲ್ಸ್ ಮೇಲೆ ಡಿಪೆಂಡ್ ಆನ್ ಟೆನ್ ರುಪೀಸ್ ಅಂತ. ಇವೆಲ್ಲ ಏನದಾವಲ್ಲ ಟೆನ್ ರುಪೀಸ್ ಅಂತ ನೋಡ್ರಿ. ಇವು ಚಂದ ಅದಾವ. ಆದರೂ ಸಣ್ಣ ಮಕ್ಕಳಿಗೆ ಅಟ್ರಾಕ್ಷನ್ ಅಂದ್ರೆ ಸಣ್ಣ ಮಕ್ಳು ಹೆಂಗೆ ಇಷ್ಟಪಡ್ತಾರಪ್ಪ ಅಂದ್ರೆ ಗೊಂಬೆಗಳು ಇರಬೇಕು, ಈ ಚೋಟಾ ಭೀಮು ಅಂತ ಇಷ್ಟಪಡ್ತಾರೆ. ಜಾಸ್ತಿ ಸ್ವಲ್ಪ ಹೈಲೈಟ್ ಆಗಿರಬೇಕು ಅಂದ್ರೆ ಕಾಣಿಸ್ಬೇಕು ಅವ್ರಿಗೆ. ಎಲ್ಲ ಹೋಗಿ ಫ್ರೆಂಡ್ಸ್ ಮುಂದೆ ತೋರಿಸ್ಕೊಳ್ಳೋರು ಅವರು. ಹಾಗಾಗಿ ಅವ್ನಿಗೆ ಇಷ್ಟ ಬರುವಂಥದ್ದು ತೊಗೊಂಡೆ ಅವ್ನು ಕರ್ಕೊಂಡು ಬಂದು. ಇನ್ನೂ ಇದೇ ನೋಡ್ಲಿಕತ್ತಿಲ್ಲ ನಮ್ಮ ಧಾರವಾಡ ಸಿ ಬಿ ಟಿ ಇದು ಮಾರ್ಕೆಟ್. ಯಾರೆಲ್ಲ ನೀವು ಧಾರವಾಡಕ್ಕೆ ಬಂದಿರಲ್ಲ ಸಿ ಬಿ ಟಿ ಗೊತ್ತಿರ್ಬೋದು. ಅಲ್ಲೇ ಶಾಪಿಂಗ್ ಮಾಡ್ಲಿಕತ್ತೀನಿ. ರೇಟ್ ಕೇಳೋಣಂತ ಹೆಂಗೆ ಹೆಂಗಿದಾವ, ಏನು ಏನು ಕತಿ ಅಂತ ಹೇಳಿ. ಸ್ಟೋನ್ಸಿಂದೆಲ್ಲ ಹೆಚ್ಚಾಗಿ ನಮ್ಮ ಬ್ರದರ್ನು ಅಷ್ಟು ಇಷ್ಟಪಡೋದಿಲ್ಲ, ಭಾಳ ಡಿಸೆಂಟಾಗಿ ಬೇಕು ಅಂತಾನ. ಹಾಗಾಗಿ ಹುಡುಕಿ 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 ತೊಗೊಂಡು ಬರೋದ್ರಾಗ ರಗಡಾಗಿ ಹೋತು. ಫಸ್ಟ್ ನೋಡ್ರಿ ಹೆಂಗೆ ಹೆಂಗಿದಾವ ಡಿಸೈನ್ಸ್ ಅಂತ ಹೇಳಿ ಗೊತ್ತಾಗ್ತಾವಲ್ಲ. ಬರ್ರಿ, ಈಗ ಅಲ್ಲೇನೋ ಇಷ್ಟ ಆಗಲಿಲ್ಲ, ಮತ್ತು ಬೇರೆ ಕಡೆ ಹೊಂಟೇನಿ. ರಕ್ಷಾಬಂಧನ ಅಂದ್ಕೂಡಲೇ ಹೆಂಗಂದ್ರೆ ಕಲರ್ ಕಲರಾಗಿ ಚಂದ ಚಂದ ಇರ್ಬೇಕಂದ್ರೆ ಅಷ್ಟೇ ಇವರು ಚಾಯ್ಸ್ ಮಾಡಿ ತೊಗೋತಾರೆ. ಇಲ್ಲೇನೋ ಈ ಥರ ಗ್ಲಾಸ್ ಒಳಗೆ ಇಟ್ಟಾರ. ಇದೆಲ್ಲ ಒಂದು ಹಂಡ್ರೆಡ್ ಒನ್ ಫಿಫ್ಟಿ ಮ್ಯಾಲೆ ಅದಾವಂತ. ಬಟ್ ಏನು ನನಗೇನು ಅಷ್ಟೇನು ಲೈಕ್ ಆಗಲಿಲ್ಲ. ಇವು ಪರ್ಲ್ಸ್ ಗಿಲ್ಸ್ ಇನ್ನೂ ಹಂಗೆ ತುಂಬಿ ಬಿಟ್ಟಾವ. ನನಗೆ ಡಿಸೆಂಟ್ ಆಗಿರೋದು ಬೇಕು, ಟ್ರೈ ಮಾಡ್ತೇನೆ, ಒಂದಿಷ್ಟು ತೊಗೋಬೇಕಾಗ್ಯದ ನೋಡಿರಿ. ಇವೆಲ್ಲ twenty rupees thirty rupees each ಅದಾವ, ಪರ್ಲ್ಸ್ ಅದಾವಲ್ಲ. ಹಾಗಾಗಿ ನಮ್ಮ ಬ್ರದರ್ಗೆ ಇಂಥವು ಅಷ್ಟೇ ಲೈಕ್ ಆಗ್ತಾವೆ. ಸರಿ, ಜಸ್ಟ್ ಒಂದು ಕುಚ್ಚು ಅಷ್ಟೇ ಐತಿ ತೊಗೊಂಡು ಬಾ, ನೀವೆಲ್ಲ ಸಿಕ್ಕಾಪಟ್ಟೆ ಸ್ಟೋನ್ಸು ಗೀನ್ಸ್ ಎಲ್ಲ ಇದ್ದಿದ್ದು ತೊಗೊಂಡು ಬಂದು ನಾನು ಹಾಕ್ಕೊಳ್ಳೋದಿಲ್ಲ ಅಂತ ಹೇಳ್ತಾನೆ. ಇನ್ನು ಇದು ಧಾರವಾಡ ಸಿ ಬಿ ಟಿ ನೋಡ್ರಿ, ಇದೆಲ್ಲ ಕ್ಲೋಸ್ ಆಗಿಬಿಟ್ಟೈತಿ. ಹಾಗಾಗಿ ಧಾರವಾಡದ ಬಸ್ಗಳು ನಮ್ಗೆ ಕರೆಕ್ಟಾಗಿ ಇಲ್ಲಿ ಯಾವುದು ಸಿಗಂಗಿಲ್ಲ. ಇಲ್ಲೇ ಇತ್ತು ಫಸ್ಟ್, ಎಲ್ಲ ಹತ್ರನೇ ಇತ್ತು. ಅಂದರೆ ನಮ್ಮ ತರಕಾರಿ ತೊಗೊಂಡು ಹೋಗ್ಲಿಕ್ಕೂ ಈಸಿ ಆಗ್ತಿತ್ತು. ಸೊ ಮಾರ್ಕೆಟಿಗೆ ನೋಡಿಬಿಟ್ಟು ನಮ್ಮದು ಮಾರ್ಕೆಟ್ ಹೆಂಗೆ ಹೆಂಗದ ಧಾರವಾಡದ್ದು, ನಿಮ್ಗೆ ಅಲ್ಲೇ ಕೂತ್ಕೊಂಡೆ ಈಸಿಯಾಗಿ ವ್ಯೂ ಅದ ಇವತ್ತು ಧಾರವಾಡ ಮಾರ್ಕೆಟ್ದು. ಇಲ್ಲೆಲ್ಲ ಈ ಥರ ಪ್ಲೇಟ್ ಇಟ್ಬಿಟ್ಟಿರ್ತಾರೆ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಒಂದೊಂದು ಪ್ಲೇಟ್ಸಿಗೆ ಇಡ್ತಾರೆ. ಇನ್ನು ಪಾಲಕ್ ಸೊಪ್ಪು ತೊಗೊಂಡೆ ನಾನು. ಪಾಲಕ್ ಸೊಪ್ಪು ತೊಗೋಬೇಕಾಗೈತಿ, ರೇಟ್ ಕೇಳ್ತೀನಿ ತಡ್ರಿ.
ಪಾಲಕ್ ಸೊಪ್ಪು ಹೆಂಗ್ ಬೈ? ಪಾಲಕ್ ಹೆಂಗ?
ಎರಡಕ್ಕೆ ಹದಿನೈದು.
ಇನ್ನು ಸೊಪ್ಪನ್ನು ತೊಗೊಂಡೆ ನಡೀರಿ.
ಆ ಕೊಡ್ಸಿರ್ ತಗೊಳವ.
ನೋಡ್ರಿ ಇಲ್ಲಿ ಹಿಂಗೆ ಹಚ್ಚಿರ್ತಾರಲ್ಲ ಪ್ಲೇಟು, ಅದು ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಹಿಂಗೆ ಪ್ಲೇಟ್ ಇರ್ತಾವ. ನಿಮ್ಮ ಸೈಡೆಲ್ಲ ಹೆಂಗೆ ಅದಾವೋ ಗೊತ್ತಿಲ್ಲ ನನಗೆ. ಧಾರವಾಡ ಮಾರ್ಕೆಟ್ ನೋಡ್ಲಿಕ್ಕತ್ರಿ, ಕ್ಯಾರೆಟ್ ನೋಡತ್ತಿಲ್ಲ, ಅವು ಹಂಗೆ ಸೇಮ್ ಇಪ್ಪತ್ತು ರೂಪಾಯಿ ಪ್ಲೇಟ್ ಅಂತ ಮೊನ್ನೆ ತೊಗೊಂಡೆ ನಾನು ಬಂದಾಗ. ಇನ್ನು ಹಾಗಲ್ಕಾಯಿ ನೋಡಾಕತ್ತೀರಿ ಇಪ್ಪತ್ತು ರೂಪಾಯಿ ಪ್ಲೇಟು, ಮೆಣ್ಸಿನ್ಕಾಯಿ ಇಪ್ಪತ್ತು ರೂಪಾಯಿ ಪ್ಲೇಟು, ಎಲ್ಲ ಇಪ್ಪತ್ತು ರೂಪಾಯಿ. ಏನು ತೊಗೋತಿಲ್ಲ, ಈ ಬುಟ್ಟಿ ಇಟ್ಬಿಟ್ಟಿರ್ತಾರೆ ಹಿಂಗೆ.
ಬೀನ್ಸ್ ಹೆಂಗ್ರಿ ಇವ?
ನೀವು ಹಾಕೊಂಡು ಬೀನ್ಸ್ ತೊಗೊಂಡೆ ನಾನು ಒಂದು ಬುಟ್ಟಿ ಮೊನ್ನೆ ತೊಗೊಂಡಿದ್ದೆ. ಬಟ್ ಈ ಪಲಾವೆಲ್ಲ ಮಾಡಿದ್ರೆ ನಾನು ಲಘು ಲಘುನ ಖಾಲಿ ಮಾಡಿಬಿಡ್ತೇನೆ ಬೀನ್ಸ್. ನೋಡ್ರಿ ಇಲ್ಲಿ ಹೆಂಗೆ ಬೆಂಡೆಕಾಯಿ ಹೀರಿಕಾಯಿ ಹಿಂಗೆ ಎಲ್ಲ ಪ್ಲೇಟು ಹಚ್ಚಿರ್ತಾರೆ. ಇಪ್ಪತ್ತು ರೂಪಾಯಿ ಪ್ಲೇಟ್ ರೀ. ನೀವು ಯಾವ ಥರ ಯಾಕೆ ತೊಗೋರಿ. ಸಿ ಬಿ ಟಿ ನೋಡತ್ತಿಲ್ಲ, ಧಾರವಾಡ ಸಿ ಬಿ ಟಿ ಮುಂದೆ ಒಂದು ಬೇಕ್ರಿ ಮತ್ತು ಪಾನಿಪುರಿ ಹಚ್ಚಿರ್ತಾರೆ. ಆಲ್ಮೋಸ್ಟ್ ಆಗಿ ಇಲ್ಲಿ ಗೊತ್ತಿರೋ ಗೊತ್ತಿರ್ತದೆ ಈ ಒಂದು ರೂಟ್. ಸಿ ಬಿ ಟಿ ಮುಂದೆ ಈ ರೈಟ್ ಸೈಡ್ ಕಾಣತ್ತಲ್ಲ ಇದು ಸಿ ಬಿ ಟಿ. ಬಟ್ ಏನಂದ್ರೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಅದ ಅಂತ ಹೇಳಿ ಕ್ಲೋಸ್ ಮಾಡಿಬಿಟ್ರೆ ಅದೊಂದು ಬೇಜಾರು. ಇನ್ನು ಜುಮ್ಕಿ ನೋಡಿದೆ, ಭಾಳ ಚಂದ ಚಂದಿದ್ದು. ಯಾವ್ದಾರ ತೊಗೋರಿ ಥರ್ಟಿ ರುಪೀಸ್ ಅಂತ ಹೇಳ್ದ. ಒಂದು ಇದು ಲೈಕ್ ಆತು, ಬಟ್ ಮೇಲೆ ಬೇಡ ಅಂತ ಅನ್ನಿಸ್ತು. ಮತ್ತು ನೋಡಿದೆ ಸ್ವಲ್ಪ ಯಾವ್ಯಾವಾದರೂ ಇದಾವೇನೋ ಅಂತ ಹೇಳಿ. ಚಂದ ಅದಾವಲ್ಲ, ಬಟ್ ದುಡ್ಡು ಕೊಟ್ರು ದುಡ್ಡಿಗೆ ಏನೋ ಒಂಥರ ಕೊಟ್ಟಿದ್ದು ಖುಷಿ, ಏನಷ್ಟು ರೇಟ್ ಜಾಸ್ತಿ ಆಗಲಿಲ್ಲ ಅಂತ ಅನ್ನಿಸ್ತು. ತೊಗೊಂಡೆ ನಾನು ಅಲ್ಲಿ ಬಸ್ಸಿಗೆ ಕುಂತಾಗ ತೋರಿಸ್ತೀನಿ ಯಾವುದು ಜುಮ್ಕಿ ತೊಗೊಂಡೆ ಅಂತ ಹೇಳಿ. ಇನ್ನೂ ಸ್ವಲ್ಪ ತೋರ್ಸೋಣ ಅಂತ ಬರ್ರಿ. ರಾಖಿ ಎಲ್ಲ ಇಲ್ಲಿ ಹೆಂಗೆ ಹೆಂಗೆ ಡಿಸೈನ್ ಇಟ್ಟಾರ ಅಂತ ಹೇಳಿ ಮತ್ತೆ ಬೇರೆ ಕಡೆ ಹೊಂಟೇನಿ ಈಗ. ಅಲ್ಲೆಲ್ಲ ಹೆಂಗಿದಾವ ಮುಂದೆ. ಬಟ್ ನಾನು ತೊಗೊಂಡಿನಿ ರಾಖಿ, ಏನೆಲ್ಲ ಚಾಯ್ಸ್ನೂ ಆಗ್ಯಾವ. ಒಂದು ನಾಲ್ಕು ರಾಖಿ ಬೇಕಾಗಿತ್ತು, ನಾಲ್ಕು ರಾಖಿ ತೊಗೊಂಡೆ. ಅಂದ್ರೆ ನಮ್ಮ ತಂಗಿ ಮಗಳು ಆಕಿದು ಪಾಪ ಅವರು ಎಲ್ಲ ಕೊಟ್ಟು ಕಳ್ಸಾರ, ಚಿಂತೆ ಇಲ್ಲ ಅವ್ರದ್ದು. ನೋಡ್ಲಿ ನೋಡ್ರಿ ಇಲ್ಲಿ ಎಷ್ಟು ಚಂದ ಚಂದ ಒಂಥರ ಡಿಫ್ರೆಂಟ್ ಆಗಿ ಅದಾವ ಸ್ಟೋನ್ಸ್, ಪರ್ಲ್ಸ್. ಇನ್ನು ಕಾರ್ಟೂನ್ ಇದ್ದಿದ್ದು ಬೇಕು ಅಂತಂದ ಇದು ತಗೋ ಅಂತಂದ್ರೆ ಬೇಡ ಅಂತಾನೆ. ತಾನೇನು ಹಿಡಿತಾನಲ್ಲದ ಬೇಕು ಹುಡುಗರ್ದು ಒಂದು ದೊಡ್ಡ ಕಿರಿಕಿರಿ ನೋಡ್ರಿ. ಮತ್ತೆ ಅದು ತೋರ್ಸಾತಾನ ನೋಡ್ರಿ, ಅದು ತಗೋತಾನಂತ. ಅದು ಏನು ಕಲರು ಸರಿ ಇಲ್ಲ, ಡಲ್ ಅದ, ಬ್ಯಾಡಪ್ಪ ಅಂತಂದ್ರೆ ನಾ ಅದನ್ನ ತೊಗೊಳವ ಅಂತ ಹೇಳವ.
ಅದು ಬೇಡ. ಕೆಳಗೆ ನೋಡಿ ಏನದ. ಹಾಂ, ತೆಗಿಯೋದು. ಇದ ಚಲೋ ಐತಪ್ಪ, ಒಂದು ಇಟ್ಟಿರ್ತೇನೆ ನೋಡು, ತಗೋ ಲಗು ಲಗು.
ಆಯ್ತು ನೋಡ್ರಿ, ಎಲ್ಲ ಇವತ್ತು ರಾಖಿ ಶಾಪಿಂಗ್ ಕಂಪ್ಲೀಟ್ ಆಯ್ತು. ಸಂಡೇ ಲಾಗ್ ಇದು. ಸೊ ಇವತ್ತು ಮುಗೀತು ಆಲ್ಮೋಸ್ಟ್ ಆಗಿ. ಒಂದು ಸ್ವಲ್ಪ ಏನೋ ಎಳ್ನೀರು ಬೇಕು ಅಂದ, ಸ್ವಲ್ಪ ಯಾಕೋ ಆರಾಮಿರ್ಲಿಲ್ಲ ಅವಾಗ, ಹಂಗಾಗಿ ಎಳ್ನೀರು ಸಿಗಲಿಲ್ಲ ಅಂತ ಹೇಳಿ ಕಬ್ಬಿನ ಜ್ಯೂಸ್ ಕುಡಿಸ್ಕೊಂಡು ಮನೆ ಕಡೆ ನಡೆದೆ. ಬಸ್ನು ಬಂದದ, ಇದಿಷ್ಟು ಕುಡಿದು ಮನೆ ಕಡೆ ಹೋಗ್ತೀನಿ. ಬೈ ಟು ಕಬ್ಬಿನ ಜ್ಯೂಸ್ ಯಾರಿಗೆಲ್ಲ ಬೇಕಪ್ಪ, ಮಸ್ತ್ ಅದ. ಐಸ್ ಹಾಕ್ಕೊಟ್ಟಾನ, ಫುಲ್ ಕೋಲ್ಡ್ ಕೋಲ್ಡ್ ಅದ. ನನ್ನ ಮಗ ಆಗಲೇ ಸ್ಟಾರ್ಟ್ ಮಾಡಿಬಿಟ್ಟ ಕುಡಿಯಾಕ. ಕೊಡು ಕೊಡು ತಡ ನೋಡ್ರಿ. ಅಲ್ಲಿ ತೋರಿಸ್ತೀನಿ ಅಂತ ಹೇಳಿದೆ ಜುಮ್ಕಿ, ಬಟ್ ನಂಗೆ ಆಗಲಿಲ್ಲ. ಇಲ್ಲಿ ಬಸ್ ಒಳಗೆ ಕೂತಾಗ ನೋಡ್ರಿ, ಇದು ಜುಮ್ಕಿ ತೊಗೊಂಡೆ, ಥರ್ಟಿ ರುಪೀಸ್ ಹೇಳ್ದ, ಬಟ್ ಚಂದ ಅದಾವ. ನಡೀರಿ ಮನೆ ಕಡೆ. ಇವತ್ತು ಸಂಡೇ ಲಾಗ್ ಕಂಪ್ಲೀಟ್ ಆಯ್ತು. ರಾಖಿ ಲಾಗ್ ಹೆಂಗೆ ಅನಿಸ್ತು ಅಂತ ಹೇಳ್ರಿ. ಎಲ್ಲರಿಗೂ ನಮಸ್ಕಾರ, ಟಾಟಾ, ಬಾಯ್ ಬಾಯ್.